ತೋಟಗಾರಿಕೆ ಇಲಾಖೆ ಜಿಲ್ಲಾ ಪಂಚಾಯತ್ ಮಂಡ್ಯ ವತಿಯಿಂದ ತೆಂಗು ಅಭಿವೃದ್ಧಿ ಮಂಡಳಿ ಯೋಜನೆಯಡಿ ರೈತರಿಗೆ ಪರಿಕರಗಳ ವಿತರಣೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತೆಂಗು ಬೆಳೆಯಲ್ಲಿ ರೋಗ ಮತ್ತು ಕೀಟಗಳ ನಿಯಂತ್ರಣದ ಬಗ್ಗೆ ರೈತರಿಗೆ ವಿಚಾರ ಸಂಕಿರಣ ಕಾರ್ಯಕ್ರಮ ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರಾದ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಗಿಡಕ್ಕೆ ನೀರೆರೆಯುವ ಮುಖಾಂತರ ಉದ್ಘಾಟಿಸಿ ತೆಂಗು ಅಭಿವೃದ್ಧಿ ಮಂಡಳಿ ಯೋಜನೆಯಡಿ ರೈತರಿಗೆ ಪರಿಕರಗಳನ್ನು ವಿತರಣೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಈ ಹಿಂದೆ ಇಡೀ ಜಿಲ್ಲೆಗೆ ಸುಮಾರು ನೂರು ಹೆಕ್ಟೇರ್ಗೆ ಮೀಸಲಿದ್ದ ಈ ಯೋಜನೆ ಈ ಬಾರಿ ತೆಂಗು ಅಭಿವೃದ್ಧಿ ಮಂಡಳಿ ಜೊತೆ ನಿರಂತರ ಸಂಪರ್ಕದೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರ ಪ್ರಯತ್ನದಿಂದ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರ ಹೆಕ್ಟೇರಷ್ಟು ತೆಂಗು ಬೆಳೆ ಮಾಡ್ತಾ ಇರುವ ಒಂದು ಕುಟುಂಬಕ್ಕೆ ಸರಿಸುಮಾರು ಹದಿನೇಳು ಸಾವಿರ ರೂಪಾಯಿ ಬೆಲೆ ಬಾಳುವ ಗೊಬ್ಬರ, ಪೋಷಕಾಂಶಗಳು ಇನ್ನಿತರ ಸಲಕರಣೆಗಳನ್ನು ನೀಡಲು ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಸುಮಾರು ಎರಡು ಕೋಟಿ ಅನುದಾನದ ಬೆಲೆ ಬಾಳುವ ಗೊಬ್ಬರದ ಪೋಷಕಾಂಶಗಳನ್ನು ನನ್ನ ವ್ಯಾಪ್ತಿಯ ಆರುನೂರರಿಂದ ಏಳ್ನೂರು ತೆಂಗು ಬೆಳೆಗಾರರ ಕುಟುಂಬಗಳಿಗೆ ವಿತರಿಸುವ ಕೆಲಸವನ್ನ ಕಳೆದ ವರ್ಷದಿಂದ ಮಾಡ್ತಿದ್ದೇವೆ ಎಂದರು.
ಈ ಹಿಂದೆ ಇಡೀ ಜಿಲ್ಲೆಗೆ ಕೊಡ್ತಕ್ಕಂಥದ್ದು ಸುಮಾರು ನೂರು ಹೆಕ್ಟೇರ್ ಮಾತ್ರ ಇತ್ತು. ಅದನ್ನು ಈ ಸಲ ಭಾಳ ಪ್ರಯತ್ನಪೂರ್ವಕವಾಗಿ ತೆಂಗು ಅಭಿವೃದ್ಧಿ ಮಂಡಳಿಯ ಜೊತೆ ನಿರಂತರ ಸಂಪರ್ಕದೊಂದಿಗೆ ನಾನು ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರ ಒಂದು ಪ್ರಯತ್ನದಿಂದಾಗಿ ಇವತ್ತು ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರ ಹೆಕ್ಟೇರ್ಗಷ್ಟು ತೆಂಗು ಏನು ಬೆಳಿತೀವಿ ಅವರ ಒಂದು ಕುಟುಂಬಕ್ಕೆ ಸುಮಾರು ಹದಿನೇಳು ಸಾವಿರ ರೂಪಾಯಿಯಷ್ಟು ಬೆಲೆ ಬಾಳ್ತಕ್ಕಂಥ ಗೊಬ್ಬರ ಮತ್ತು ಅದಕ್ಕೆ ಬೇಕಾದಂಥ ಪೋಷಕಾಂಶಗಳು ಇನ್ನಿತರ ಏನೆಲ್ಲ ಬೇಕು ಅವೆಲ್ಲವನ್ನು ಕೊಡಲಿಕ್ಕೆ ನಾವೊಂದು ಪ್ರಯತ್ನ ಮಾಡಿ ಇವತ್ತು ಅದರಲ್ಲಿ ಸುಮಾರು ಐದು ಸಾವಿರ ಹೆಕ್ಟೇರ್ನಲ್ಲಿ ನಾವು ಸುಮಾರು ಏಳ್ನೂರಿಂದ ಆರುನೂರಿಂದ ಏಳ್ನೂರು ಹೆಕ್ಟೇರು ನನ್ನ ಕ್ಷೇತ್ರಕ್ಕೆ ನಾವು ತೆಗೆದುಕೊಂಡಿದ್ದೇವೆ. ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಬೆಲೆ ಬಾಳ್ತಕ್ಕಂಥ ಗೊಬ್ಬರದ ಪೋಷಕಾಂಶಗಳನ್ನ ನಮ್ಮ ರೈತರಿಗೆ ಸುಮಾರು ಆರುನೂರಿಂದ ಏಳ್ನೂರು ಕುಟುಂಬಗಳಿಗೆ ನಾವು ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಕಳೆದ ವರ್ಷದಿಂದ ನಾವು ಮಾಡ್ತಾಯಿದ್ದೇವೆ. ಈ ಸಲ ಭಾಳ ಒತ್ತಾಯ ಮಾಡಿದ್ದೇನೆ.
ಅವರಲ್ಲಿ ಮನವಿ ಮಾಡಿದ್ದೇನೆ. ನಮ್ಮಲ್ಲಿ ಏನು ಶ್ರೀರಂಗಪಟ್ಟಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬೆಳೀತಕ್ಕಂಥ ತೆಂಗು ಅಂದರೆ ಇದು ಬೆಳೆದಿರ್ತಕ್ಕಂಥ ತೆಂಗು ಮಾತ್ರ ಕೊಡ್ತಕ್ಕಂಥದ್ದು ಅನ್ನುವಂಥದ್ದು ನಾ ಅವರು ಹೇಳ್ತಕ್ಕಂಥದ್ದು. ನಾನು ಈಗ ಯಾರು ಗಿಡ ನೆಟ್ಟಿದ್ದಾರೆ, ಗಿಡ ನೆಟ್ಟು ಒಂದು ವರ್ಷ ಎರಡು ವರ್ಷ ಆಗಿದೆ, ಅವರನ್ನು ಇದ್ರ ವ್ಯಾಪ್ತಿಗೆ ತರಬೇಕು ಅನ್ನೋದು. ಈಗ ಏನು ನಾವು ವ್ಯವಸಾಯ ಮಾಡ್ತಾ ಇದ್ದೇವೆ, ಮಿಶ್ರತಳಿಗಳ ಬಗ್ಗೆ, ಮಿಶ್ರ ವ್ಯವಸಾಯದ ಬಗ್ಗೆ ನಾವು ಭತ್ತದ ಕೃಷಿ ಜೊತೆಯಲ್ಲಿ ಹೆಚ್ಚು ಕೊತ್ತತ್ತಿ ಭಾಗದಲ್ಲಿ, ಅದು ಕೊತ್ತತ್ತಿಯ ಮೊದಲನೇ ವೃತ್ತ ಆಗ್ಬೋದು, ಎರಡನೇ ವೃತ್ತ ಆಗ್ಬೋದು, ಕಬ್ಬಿನ ಜೊತೆಯಲ್ಲಿ ತೆಂಗನ್ನು ಒಂದು ಉಪಕಸಬಾಗಿ ಮಾಡ್ಕೊಂಡು ಅದನ್ನು ಪೋಷಕಾಂಶಗಳನ್ನ ಅದ್ರ ಜೊತೆಗೆ ಅದನ್ನು ಸಹ ಮಾಡಬೇಕು, ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಾಕಬೇಕು. ಈ ಕಾರ್ಯಕ್ರಮದಲ್ಲಿ ನಾವೇನಾದರೂ ಒಂದು ಕುಟುಂಬಕ್ಕೆ ನಾವೀಗ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾದಮೇಲೆ ಏನು ಐದು ಸಾವಿರ ರೂಪಾಯಿಯನ್ನು ಪ್ರತಿ ಕುಟುಂಬಕ್ಕೆ ಕೊಡ್ತಾ ಇದ್ದೀವೋ, ಅದೇ ರೀತಿ ಇದು ಪ್ರತಿ ಕುಟುಂಬಕ್ಕೆ ನಾವು ನಮ್ಮ ರೈತರಿಗೆ ಬೆನ್ನೆಲುಬಾಗಿರಲಿ ಅಂತೇಳಿ ಹದಿನೇಳು ಸಾವಿರ ರೂಪಾಯಿನಷ್ಟು ಒಂದು ಕುಟುಂಬಕ್ಕೆ ತಲುಪಿಸ್ಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ರೂಪಶ್ರೀ ಮಾತನಾಡಿ, ಅರವತ್ತರಿಂದ ಎಂಬತ್ತು ವರ್ಷದವರೆಗೂ ತೆಂಗು ಇರುತ್ತೆ. ಅದಕ್ಕೆ ಪೋಷಕಾಂಶಗಳು ನೀಡಿದಾಗ ಮಾತ್ರ ಒಳ್ಳೆ ಇಳುವರಿ ನೀಡುತ್ತೆ. ಆ ದೃಷ್ಟಿಯಿಂದ ರೈತರಿಗೆ ಎರಡು ವರ್ಷ ಫಸಲು ಬಿಡುವ ತೆಂಗು ಬೆಳೆ ಆಯ್ಕೆ ಮಾಡಿಕೊಂಡು ವಿವಿಧ ಅಂತರದಲ್ಲಿ ಸಾವಯವ ಗೊಬ್ಬರ, ಸಮಗ್ರ ಪೋಷಕಾಂಶ, ಸಂಗ್ರಹ ಕೀಟ ನಿಯಂತ್ರಣ ಮಾಡಲು ಹಲವಾರು ಔಷಧಿಗಳನ್ನು ನೀಡಲು ಈ ಯೋಜನೆಯಡಿ ಜಿಲ್ಲಾದ್ಯಂತ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳಿದರು.
ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಕಡೆ ತೆಂಗು ಹಾಳಾಗ್ತಿದೆ. ರೈತರು ಭತ್ತಕ್ಕೆ ರಾಗಿಗೆ ಕೊಡುವಾಗೆ ಗೊಬ್ಬರನ್ನೇ ಆಗಲಿ ಪೋಷಕಾಂಶಗಳನ್ನೇ ಆಗಲಿ ತೆಂಗಿಗೆ ಕೊಡೋದಿಲ್ಲ. ಒಂದು ಸತಿ ಏನಾದರೂ ನಾವು ಗಿಡವನ್ನು ನೆಟ್ಟ ಮೇಲೆ ಅದು ಫಸಲು ಬಿಡೋವರೆಗೂ ಒಂದಷ್ಟು ನೋಡ್ಕೊಳ್ತೀವಿ. ಫಸಲು ಬಿಡೋಕ್ಕೆ ಶುರು ಮಾಡಿದ ನಂತರ ಬರೀ ಕಾಯಿ ಕೀಳೋದು, ಎಳ್ನೀರು ಕೀಳೋದನ್ನ ಅಷ್ಟೇ ನೋಡ್ತೀವಿ. ಅದು ಎಂ ಅರವತ್ತು ವರ್ಷ ಎಂಬತ್ತು ವರ್ಷ ಇರುತ್ತೆ ಅಂತ ಹೇಳಿದ್ರೆ ಎತ್ತರದ ಮರಗಳು ಅದಕ್ಕೆ ಅದಕ್ಕೆ ಆದಂತಹ ಪೋಷಕಾಂಶಗಳನ್ನು ಕೊಟ್ಟಾಗ ಮಾತ್ರ ಒಳ್ಳೆ ಇಳುವರಿಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅದೊಂದು ದೃಷ್ಟಿಯಿಂದ ರೈತರಿಗೆ ಗೊಬ್ಬರಗಳನ್ನು ಕೊಟ್ಟರೆ ಯಾವ ರೀತಿ ವ್ಯತ್ಯಾಸ ಆಗತ್ತೆ ಅಂತ ತಿಳಿಸುವಂಥ ಉದ್ದೇಶ ಇದು. ಗೊಬ್ಬರ ಕೊಟ್ಟರೆ ಯಾವ ರೀತಿ ಇಳುವರಿ ಕೊಡುತ್ತೆ, ಗೊಬ್ಬರವನ್ನು ಕೊಡದೇನೆ ನಾವು ಅದೇ ರೀತಿ ಬಿಟ್ಟರೆ ತೆಂಗಿನ ಮರಗಳು ಯಾವ ರೀತಿ ಹಾಳಾಗತ್ತೆ ಅಂತ ತೋರಿಸುವಂಥ ಉದ್ದೇಶದಿಂದ ಎರಡು ವರ್ಷಗಳಿಗೆ ನಾವು ರೈತರದು ಒಂದಷ್ಟು ಫಸಲು ಬಿಡುವಂತಹ ರೈತರುಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ವಿವಿಧ ಹಂತದಲ್ಲಿ ಸಾವಯವ ಗೊಬ್ಬರವನ್ನು ಕೊಡುವಂಥದ್ದಿರ್ಬೋದು, ಸಮಗ್ರ ಪೋಷಕಾಂಶ ಮತ್ತು ಸಮಗ್ರ ಕೀಟ ನಿರ ನಿಯಂತ್ರಣವನ್ನು ಮಾಡಲಿಕ್ಕೆ ಹಲವಾರು ಔಷಧಿಗಳನ್ನು, ಗೊಬ್ಬರಗಳನ್ನು ಈ ಒಂದು ಯೋಜನೆಯಡಿಯಲ್ಲಿ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಿದ್ದೀವಿ.
ಮಂಡ್ಯ ಬಿಸಿ ಫಾರಂ ವಲಯ ಕೃಷಿ ಸಂಶೋಧನಾ ಕೇಂದ್ರದ ವಿಜ್ಞಾನಿ ವೆಂಕಟೇಶ್ ತೆಂಗು ಬೆಳೆಯಲ್ಲಿ ರೋಗ ಮತ್ತು ಕೀಟಗಳ ನಿಯಂತ್ರಣದ ಬಗ್ಗೆ ರೈತರಿಗೆ ವಿಚಾರ ಸಂಕಿರಣದಲ್ಲಿ ಮಾಹಿತಿಗಳನ್ನು ನೀಡಿದರು.
ನಾವು ಈ ಒಂದು ದೀರ್ಘಾವಧಿ ಬೆಳೆಗಳನ್ನು ಹಾಕೊಳ್ಳುವಾಗ ಅಥವಾ ನಾವು ಬಳಸುವಾಗ ಕೆಲವು ಮಾಹಿತಿಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂತ. ಯಾಕೆಂದರೆ ಇತ್ತೀಚೆಗಂತೂ ತೆಂಗು ಮತ್ತು ಅಡಿಕೆ ಬಗ್ಗೆ ಹೆಚ್ಚು ರೈತರು ತಮ್ಮ ಹಿಡುವಳಿಯಲ್ಲಿ ಹೆಚ್ಚು ಆಸಕ್ತಿ ವಹಿಸ್ತಾ ಇದ್ದಾರೆ. ಅಡಿಕೆನೂ ಬೆಳೀತಾ ಇದ್ದಾರೆ. ಅಡಿಕೆ ಈ ಒಂದು ಭಾಗಕ್ಕೆ ಸೂಕ್ತ ಅಲ್ಲ ಅಂತಕ್ಕಂಥದ್ದು ನಾವು ಹೇಳ್ತಾನೆ ಇದ್ದೀವಿ, ವಿಜ್ಞಾನಿಗಳು ಹೇಳ್ತಾ ಇದ್ದೀವಿ, ತೋಟಗಾರಿಕಾ ಇಲಾಖೆಯವರು ಶಿಫಾರಸು ಮಾಡ್ತಾ ಇದ್ದೀವಿ. ಆದರೂ ಸಹ ಯಾಕೆಂದರೆ ಇವತ್ತು ನಮ್ಮ ಕೃಷಿ ಬೆಳೆಗಳನ್ನು ಬೆಳ್ಕೊಂಡ್ರೆ ಅವರಿಗೆ ಆ ಲಾಭ ಆಗ್ತಾ ಇಲ್ಲ. ಭತ್ತ ಆಗಲಿ ರಾಗಿ ಆಗಲಿ, ಸೊ ಏನು ಖರ್ಚಾಗ್ತದೆ ಅಷ್ಟು ಲಾಭ ಬರ್ತಾ ಇಲ್ಲ. ಹಾಗಾಗಿ ಮತ್ತೆ ಆಳುಕಾಳುಗಳು, ಕೂಲಿ ಆಳುಗಳ ಸಮಸ್ಯೆನೂ ಇವತ್ತು ಅನೇಕ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ವಾಣಿಜ್ಯ ಬೆಳೆಗಳು ಮತ್ತು ಬಹುವಾರ್ಷಿಕ ಬೆಳೆಗಳ ಬಗ್ಗೆ ರೈತರು ಹೆಚ್ಚು ಆಸೆ ಹೊಂದ್ತಾ ಇರೋದ್ರಿಂದ ಈ ಬೆಳೆಗಳಲ್ಲಿ ಹೆಚ್ಚು ಅವರು ಆಸಕ್ತಿಯನ್ನು ತೊಡಗಿಸ್ತಾರೆ.
ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆ ಸಿಬ್ಬಂದಿಗಳು, ರೈತರು ಹಾಜರಿದ್ದರು.